ರಾಜನೊಬ್ಬ ದೇಶ ಪರ್ಯಟನೆ ಮಾಡ್ಕೊಂಡು ಬರ್ತಾನೆ. ಕಾಲು ತುಂಬ ನೋವಾಗ್ಬಿಡ್ತು. ಹೋದಲ್ಲಿ ಬಂದಲ್ಲಿ ಕಲ್ಲು ಮುಳ್ಳು ಚುಚ್ಚಿತ್ತು ಅವನಿಗೆ ಕಾಲಿಗೆ. ಕಾಲು ತುಂಬ ನೋವಾಗ್ಬಿಟ್ಟಿದೆ. ಬಂದವನೇ ಆ ನೋವು ಬೇರೆ ಇತ್ತೋ ಇಲ್ವೋ, ನೋವು ಉರಿ ಬೇರೆ ಇತ್ತೋ ಇಲ್ವೋ, ಆಜ್ಞೆ ಮಾಡಿದ್ದೇ ಮಾಡಿದ್ದು. ಏನು ಮಾಡಿದ್ದು? ಇಡೀ ರಾಜ್ಯದ ಎಲ್ಲ ರಸ್ತೆಗಳಿಗೆ ಚರ್ಮ ಹೊದಿಸ್ಬೇಕು ಅಂತ. ಈ ನಾವು ಟಾರ್ ಹಾಕಬೇಕು ಅಂತ ಹೇಳಿದಾಗೆ ಚರ್ಮ ಹೊದಿಸ್ಬೇಕು ಅಂತ, ಮೆತ್ತಗಿರಲಿ ಅಂತ. ಸರಿ, ಕೆಲಸ ಶುರುವಾಯ್ತು. ಅದಕ್ಕೆ ಮಂತ್ರಿ ಕೇಳಿದಂತೆ, ದೊರೆಗಳ ಇದು ಮಾಡಬೇಕಾ ಅಂತ. ಅಲ್ಲಿ ಮತ್ತೆ ಕಾಲು ನೋವಾಗುತ್ತಲ್ಲ, ಅದು ಬೇರೆ ಪರಿಹಾರ ಇದೆ ಅದಕ್ಕೆ. ನೀವು ಒಳ್ಳೆ ಚಪ್ಪಲಿ ಹಾಕ್ಕೊಳ್ಳಿ, ಒಳ್ಳೆ ಪಾದರಕ್ಷೆ ಮಾಡಿ ಹಾಕ್ಕೊಂಡ್ರೆ ಸಾಕು. ನೀವು ಸಾವಿರಾರು ಪ್ರಾಣಿಗಳನ್ನು ಕೊಲ್ಲಬೇಕು, ಚರ್ಮ ಹಾಸ್ಬೇಕು ಅಂದರೆ ರಸ್ತೆಗೆಲ್ಲ ಕೋಟ್ಯಂತರ ರೂಪಾಯಿ ವೆಚ್ಚ ಮಾಡಬೇಕು. ಯಾಕೆ ಮಾಡ್ಬೇಕು ಅದನ್ನ? ಅದ್ರ ಬದಲಿಗೆ ಒಳ್ಳೆ ಪಾದರಕ್ಷೆ ನೀವು ಹಾಕ್ಕೊಂಡ್ರೆ ಆಗಲಿಲ್ವಾ ಅಂತ. ಇದರಲ್ಲಿ ಮನೋರಂಜನೆ ಎಷ್ಟಿದೆಯೋ ಆತ್ಮಕ್ಕೆ ಸಂದೇಶ ಅದಕ್ಕಿಂತ ಹೆಚ್ಚಿದೆ. ನಮ್ಮ ಜೀವನದಲ್ಲಿ ಎಲ್ಲ ಕಷ್ಟಗಳು ಯಾಕೆ ಬರ್ತವೆ ಅಂದರೆ, ಅವ್ರು ಯಾಕೆ ಹಾಗೆ, ಇವ್ರು ಯಾಕೆ ಹೀಗೆ, ಪ್ರಪಂಚ ಯಾಕೆ ಹಾಗೆ ಅಂತ, ಇದಕ್ಕಾಗಿ ನಾವು ಕಷ್ಟಪಡ್ತಾ ಇದ್ದೇವೆ ಅಂತ. ಅದು ಯಾವತ್ತೂ ಸರಿಯಾಗೋದಲ್ಲ. ಈ ಪ್ರಪಂಚನಲ್ಲಿ ನೀವು ತಿದ್ದಕ್ಕೆ ಸಾಧ್ಯ ಇದೆಯಾ? ತಿದ್ದಿಕೊಳ್ಳು ನಿನ್ನ ನೀ, ಜಗವು ತಿದ್ದುವುದು ಇರಲಿ, ಕಗ್ಗದ ಕವಿ ಹೇಳ್ತಾರೆ. ಇದು ಬಹಳ ಅವರು ಮೃದುವಾಗಿ ಹೇಳಿದ್ದು, ಸ್ವಲ್ಪ ಅದನ್ನೇ ಕಠೋರವಾಗಿ ಹೇಳ್ತಾರೆ ಬೇರೊಂದು ಪದ್ಯದಲ್ಲಿ. ನಿಮಗೆಲ್ಲ ಗೊತ್ತು ಪದ್ಯ ಅದು. ಎದ್ದೆದ್ದು ಬೀಳುತ್ತಿಹೆ, ಗುದ್ದಾಡಿ ಸೋಲುತ್ತಿಹೆ, ಗದ್ದಲವ ತುಂಬಿ ಪ್ರಸಿದ್ಧನಾಗುತ್ತಿಹೆ ಅಂತ. ಉದ್ಧರಿಸುವೇನು ಜಗವ ನೆನ್ನುತ್ತಿಹ ಸಖನೆ, ಉದ್ಧರಿಸುವೇನು ಜಗವ ನೆನ್ನುತ್ತಿಹ ಸಖನೆ, ನಿನ್ನುದ್ಧಾರವೆಷ್ಟಾಯಿತು ಮಂಕುತಿಮ್ಮ. ತುಂಬ ಉತ್ಕೃಷ್ಟವಾಗಿರ್ತಕ್ಕಂಥ ಒಂದು ಪದ್ಯ ಅದು ಅಂತ. ನೋಡಿ, ಮಾಡಕ್ಕೆ ಬರೋದದು ಅಂತ ನಮ್ಮನ್ನು ನಾವು ಬದಲಾಯಿಸ್ಕೋಬೋದು ಅಂತ. ಪ್ರಪಂಚ ಬದಲಾಯಿಸೋದು ಅನ್ನೋದು ಮಾಡಕ್ಕೆ ಬರದೇ ಇರೋದು. ನೀವು ಆ ಪ್ರಯತ್ನ ಮಾಡ್ತಿರೋ ಹಾಗೇನೆ ಎಲ್ಲ ಕಡೆ ಅಶಾಂತಿ, ಮತ್ತು ನಿಮಗೂ ಕೂಡ ಅಶಾಂತಿ. ಮನೇಲಿ ಎಲ್ಲರೂ ನನ್ನ ಮೂಗಿನ ನೆರಕ್ಕಿರಬೇಕು, ಊರ್ನವರೆಲ್ಲರೂ ನನ್ನ ಮೂಗಿನ ನೆರಕ್ಕಿರಬೇಕು, ದೇಶ ಎಲ್ಲ ನನ್ನ ಮೂಗಿನ ನೆರಕ್ಕಿರಬೇಕು. ಇಲ್ಲೇ ಬಂತು ಎಲ್ಲ ಸಮಸ್ಯೆನೂ ಅಂತ. ಈ ಡೈವೋರ್ಸ್ಗಳು ಯಾಕಾಗ್ತವೆ ಅಂದರೆ, ಗಂಡ ನಿರೀಕ್ಷೆ ಮಾಡ್ತಾನೆ ಹೆಂಡತಿ ತನ್ನ ಮೂಗಿನ ನೇರಕ್ಕಿರಲಿ ಅಂತ, ಹೆಂಡತಿ ಅಂದ್ಕೊಳ್ತಾಳೆ ಗಂಡ ತನ್ನ ಮೂಗಿನ ನೇರಕ್ಕಿರಲಿ ಅಂತ. ಹಾಗಿಲ್ಲ ಅದು. ಆಕೆಯನ್ನು ಹಾಗೆ ಭಗವಂತ ಸೃಷ್ಟಿ ಮಾಡಿದ್ದಾನೆ, ಈತನನ್ನು ಹೀಗೆ ಭಗವಂತ ಸೃಷ್ಟಿ ಮಾಡಿದ್ದಾನೆ. ಹಾಗಾಗಿ ಒಪ್ಕೋಬಾರದು ಅದನ್ನು. ಯಾವುದು ಅಂಥ ಮಹತ್ತಾದ ಅವಗುಣವೋ ಅನರ್ಥವೋ ಅಂಥದನ್ನು ತಿದ್ದೋ ಪ್ರಯತ್ನ ಮಾ ಒಂದಷ್ಟು ಮಟ್ಟಿಗೆ ಬೇಕು, ಅದಿಲ್ಲ ಅಂತಿಲ್ಲ. ಉಳಿದಂತೆ ಅವರವರ ಅಭಿರುಚಿಗಳು, ಅವರವರ ವ್ಯಕ್ತಿತ್ವಗಳು, ಅವರವರ ಸ್ವಭಾವಗಳು, ಅವರವರ ಸಂಸ್ಕಾರಕ್ಕೆ ಸೇರಿದ್ದು, ಅವರವರಿಗೆ ಭಗವಂತ ಕೊಟ್ಟಿದ್ದದು. ಅದನ್ನು ಹಾಗೆ ಒಪ್ಕೋ, ನೆಮ್ಮದಿಯಾಗಿರ್ತೀಯ. ಅದು ಬಿಟ್ಟು ನೀನು ಹಾಗೆ ಯಾಕೆ, ನೀನು ಹೀಗೆ ಯಾಕೆ ಅಂತ ಶುರು ಮಾಡಿದರೆ ಅದು ಮುಕ್ತಾಯ ಆಗೋದು ಡೈವೋರ್ಸಲ್ಲಿ ಅಂತ. ಹೆಂಡತಿ ಗಂಡ ನಾನು ಯಾಕೆ ಅವ್ರ ಮಧ್ಯೆ ಶುರುವಾದರೆ ಸಂಸಾರದಲ್ಲಿ ತಾಪತ್ರೆ ಬರುತ್ತೆ.
ಮನೆ ನನ್ನ ನೇರಕ್ಕಿರಬೇಕು ಅಂತ ಶುರುವಾದರೆ ಮನೇಲಿ ಅಶಾಂತಿ, ಊರು ನನ್ನ ನೇರಕ್ಕಿರಬೇಕು ಅಂತ ಶುರುವಾದರೆ ಊರಲ್ಲಿ ಅಶಾಂತಿ, ದೇಶ ನನ್ನ ನೇರಕ್ಕಿರಬೇಕು ಅಂತ ಶುರು ಮಾಡಿದವರು, ಹಾಗೆ ಹೋದವರು ಅಂತ ಸರ್ವಾಧಿಕಾರಿಗಳು ಅವರು ಕ್ರೂರಿಗಳಾಗಿ ಇಡೀ ದೇಶವನ್ನು ಪೀಡಿಸಿದ್ದಾರೆ ಅಂತ, ರಕ್ತದ ಹೊಳೆ ಹರಿಸ್ಬಿಟ್ಟಿದ್ದಾರೆ ಅವರು, ಚಿತ್ರಹಿಂಸೆಯನ್ನು ಹರಡಿಸಿದ್ದಾರೆ ಎಲ್ಲ ಕಡೆಗೂ ಅಂತ. ಕಾರಣ ಏನು ಅಂದರೆ, ಪ್ರಪಂಚ ನನ್ನ ಮೂಗಿನ ನೇರಕ್ಕಿರಬೇಕು ಅಂತ. ನಾನು ಯಾರನ್ನು ನಂಬ್ತೇನೋ ನೀನು ಅವ್ರನ್ನೇ ನಂಬಬೇಕು. ನೋಡಿ, ಜಗತ್ತಲ್ಲಿ ಉಗ್ರವಾದ ಹುಟ್ಟಿದ್ದು ಹೇಗೆ ಅಂತ, ಭಯೋತ್ಪಾದನೆ ಹುಟ್ಟಿದ್ದು ಹೇಗೆ ಅಂತ. ನನ್ನ ನೇರಕ್ಕೆ ಪ್ರಪಂಚ ಎಲ್ಲ ಇರಬೇಕು ಅಂತ. ನಾನು ನಂಬಿದ್ದ ನೀನು ನಂಬೋದು, ನಾನು ನಂಬಿದ್ದು ನೀನು ನಂಬದೇ ಇದ್ದರೆ ನಿನಗೆ ಗುಂಡು ಅಂತ. ನೆಮ್ಮದಿ ಬೇಕಾದರೆ, ಸಮಾಧಾನ ಬೇಕಾದರೆ ಮೊಟ್ಟ ಮೊದಲು ದೃಷ್ಟಿಯನ್ನು ನಮ್ಮ ಕಡೆಗೆ ನಾವು ತಿರ್ಸ್ಕೊಳ್ಬೇಕು, ನಮ್ಮನ್ನು ನಾವು ನೋಡೋಕೆ ಶುರು ಮಾಡಬೇಕು. ಆತ್ಮಾವಲೋಕನ, ಅದೇ ನಾನೇಕೆ ಹೀಗೆ ಅನ್ನೋದಕ್ಕೆ ಅರ್ಥ ಆತ್ಮಾವಲೋಕನ. ಪ್ರಪಂಚ ಯಾಕೆ ಹಾಗೆ, ಅವನ್ಯಾಕೆ ಹೀಗೆ, ಇವನ್ಯಾಕೆ ಹೀಗೆ ಅನ್ನೋದನ್ನು ಬಿಟ್ಟು ನಾನು ಯಾಕೆ ಹೀಗೆ ಅಂತ, ನನಗೆ ಯಾಕೆ ಹೀಗೆ ಅನ್ನೋದಕ್ಕೆ ಉತ್ತರ ಅಲ್ಲಿದೆ ಅಂತ, ನಾನು ಯಾಕೆ ಹೀಗೆ ಅನ್ನೋದ್ರಲ್ಲಿದೆ ಅಂತ. ನನಗೆ ಯಾಕೆ ಹೀಗೆಲ್ಲ ಆಗ್ತಾ ಇದೆ ಅಂದರೆ, ನಾನು ಯಾಕೆ ಹೇಗಿದ್ದೇನೋ ಅದೇ ಕಾರಣಕ್ಕೋಸ್ಕರ ನನಗೆ ಇವೆಲ್ಲವೂ ಕೂಡ ಆಗ್ತಾ ಇದೆ ಅಂತ. ಹಾಗಾಗಿ ಆ ಕಡೆಗೆ, ಆತ್ಮದ ಕಡೆಗೆ, ಆತ್ಮ ಅಂದರೆ ಆತ್ಮ ಅಂತ ಅರ್ಥ, ಆತ್ಮ ಅಂದರೆ ಮನಸ್ಸು ಅಂತ ಅರ್ಥ, ಆತ್ಮ ಅಂದರೆ ಇಂದ್ರಿಯಗಳು ಅಂತಲೂ ಅರ್ಥ ಇದೆ, ಆತ್ಮ ಅಂದರೆ ಶರೀರ ಅಂತ ಅರ್ಥ ಇದೆ, ಆತ್ಮ ಅನ್ನೋದಕ್ಕೆ ನಮ್ಮ ಒಟ್ಟು ಸ್ವರೂಪವೇ ಅರ್ಥ ಅಂತ. ನಮ್ಮ ಕಡೆಗೆ ನಾವು ತಿರುಗೋಣ, ನಮ್ಮನ್ನು ನಾವು ನೋಡೋಣ, ನಮ್ಮ ಓರೆ ಕೊರೆಗಳನ್ನ ತಿದ್ಕೊಳ್ಳೋಣ. ಸಾಧ್ಯವಾದರೆ ಪ್ರಪಂಚದ ಇಡೀ ವಾತಾವರಣಕ್ಕೆ, ವ್ಯವಸ್ಥೆಗೆ ತಕ್ಕ ಹಾಗೆ ನಮ್ಮನ್ನು ನಾವು ಬದಲಾಯಿಸ್ಕೊಂಡು, ಅಂದರೆ ಈ ವ್ಯವಸ್ಥೆಯಲ್ಲಿ ನಾವು ಈಸಬೇಕು, ಇದು ಜಯಿಸಬೇಕು, ಅದಕ್ಕೆ ಬೇಕಾಗಿರ್ತಕ್ಕಂಥ ಬದಲಾವಣೆಗಳನ್ನು ಇಲ್ಲಿ ಮಾಡೋಣ. ಇಲ್ಲಿ ಮಾಡಿದರೆ ಎಲ್ಲ ಕಡೆ ತಾನೇ ತಾನಾಗಿ ಆಗುತ್ತೆ ಅದು. ಇಲ್ಲಿ ಬದಲಾದರೆ ಪ್ರಪಂಚ ಹೇಗಿದ್ರೂ ಕೂಡ ನಾವು ಚೆನ್ನಾಗಿರ್ಬೋದು, ನಾವು ಸುಖವಾಗಿರ್ಬೋದು.